ಕಳೆದ ಎಂಎಲ್ಎ ಚುನಾವಣೆಯಲ್ಲಿ ಸೋತಿದ್ದ ಎಚ್.ಪಿ ಮಂಜುನಾಥ್ ರವರು ಸುಮ್ಮನಿರದೆ ಮುಖ್ಯಮಂತ್ರಿ ಹಾಗೂ ನನ್ನ ಹಿಂದೆ ಬಿದ್ದು ಕ್ಯಾಬಿನೆಟ್ ಒಳಗೆ ಹೋಗಲು ಬಿಡದೆ 89 ಕೋಟಿ ರುಗಳನ್ನು ಬಿಡುಗಡೆ ಮಾಡಿಸಿಕೊಂಡು ತಾಲೂಕಿನ ಮರದೂರು ಏತ ನೀರಾವರಿ ಯೋಜನೆಯಲ್ಲಿ 49 ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಗೆ ಹಣ ಬಿಡುಗಡೆ ಮಾಡಿಸಿಕೊಂಡು ಜನರ ಸೇವೆ ಮಾಡುತ್ತಿದ್ದಾರೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಎಚ್.ಸಿ ಮಹದೇವಪ್ಪ ತಿಳಿಸಿದರು. ಅವರು ನಗರದ ಕಾಂಗ್ರೆಸ್ ಕಚೇರಿ ಆವರಣದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭ ಪಶುಸಂಗೋಪನಾ ಸಚಿವರಾದ ವೆಂಕಟೇಶ್, ಶಾಸಕ ಯತೀಂದ್ರ ಸಿದ್ದರಾಮಯ್ಯ, ವಿಧಾನ ಪರಿಷತ್ ಸದಸ್ಯ ಡಾ ತಿಮ್ಮಯ್ಯ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಲಕ್ಷ್ಮಣ್ ಅವರು ಒಳ್ಳೆ ವಿದ್ಯಾವಂತರು, MTech ಮಾಡಿದ್ದಾರೆ. ಹೋರಾಟದಿಂದಲೇ ಅವರು ಲಕ್ಷ್ಮಣ್ ಅಂತ ಗುರ್ಸ್ಕೊಂಡಿದ್ದಾರೆ. ಯಾವ ರೀತಿ ಗುರ್ಸ್ಕೊಂಡಿದ್ದಾರೆ ಅಂದ್ರೆ, ಇಲ್ಲಿ MP ಇದ್ರಲ್ಲ ಹಿಂದೆ, ಸ್ವಾಮಿ ನನ್ನ ಮಾತಾಡಕ್ ಬಿಡಲ್ಲ ಇವರು, ನಾನು ಏನೇನೋ ಸುಳ್ಳು ಗಿಳ್ಳು ಹೇಳ್ಕೊಂಡು ಜನಗಳ ಮುಂದೆ ಹಂಗೆಂಗೋ ಮಾಡ್ತೀನಿ, ದಯವಿಟ್ಟು ಇವ್ರು ಮಾತಾಡದಿರ್ತಾರೆ, ನನ್ಗೆ ಟೀಕೆ ಮಾಡ್ತಾರೆ, ಸ್ಟೇ ಕೊಟ್ಬಿಡಿ ಅಂತ ಅಷ್ಟು ಜನಪರವಾದಂಥ ವಿಷಯಗಳನ್ನ ಮತ್ತು ಸುಳ್ಳು ಮಾತಾಡೋರಿಗೆಲ್ಲ ಬಾಯಿಗೆ ಬೀಗ ಆಗೋ ರೀತಿಯಲ್ಲಿ ಅವರು ಹೋರಾಟ ಮಾಡಿದಂಥವ್ರು. ಮತ್ತು ಉಷ್ಣ ಸ್ಥಾವರ ಮಾಡ್ಬೇಕು, ಯಾವುದು ಚಾಮಲಾಪುರದ ಉಷ್ಣ ಸ್ಥಾವರ ವಿದ್ಯುತ್, ಅದೇ ಉಷ್ಣ ಅಂದ್ರೆ ಅದೇನ್ರಿ, ಶಾಖ ಹೀಟ್ ಅದನ್ನೇ ಹೇಳಿದ್ದು. ಅದು ಬರಬಾರದು ಅಂತ ಹೇಳಿ ದನಗಳ ತೊಂದರೆ ಆಗುತ್ತೆ, ಪರಿಸರ ಹಾಳಾಗುತ್ತೆ, ಕೊಡಗಲ್ಲಿ ಆಸ್ತಿ ನಷ್ಟ ಆಗುತ್ತೆ ಅಂತ ಹೇಳಿ ಮುಂಚೂಣಿಯಲ್ಲಿ ನಿಂತು ಹೋರಾಟ ಮಾಡಿದವರು. ಟೌನ್ ಹಾಲಲ್ಲಿ ನಾನು, ರಾಜಶೇಖರ್ ಮೂರ್ತಿ ಅವರು, ವಿಶ್ವನಾಥ್ ಅವರು ಮತ್ತು ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವೆಲ್ಲ ಸೇರಿದ್ರು ಸಭೆಯಲ್ಲಿ, ಅಲ್ವಾ ಲಕ್ಷ್ಮಣ್? ಅವೆಲ್ಲ ಮಾಡು ಇಷ್ಟೊಂದು ಹೋರಾಟ ಮಾಡಿ ಸಂಜೆ ಏನೂ ಕೆಲಸ ಮಾಡಲ್ಲ ಅಂತ ಹೇಳಿದ್ಬಿಟ್ರು. ನನಗೆ ಏನು ಕೆಲಸ ಮಾಡಿದ್ರೆ ಎರಡು ಮಕ್ಕಳು ಹೆಂಗಾದ್ರು ಇವ್ರಿಗೆ ಅಂತ ಯೋಚನೆ ಬಂದ್ಬಿಡ್ತು. ಏನು ಮಾಡೋದೇ ಇಲ್ಲ ಅಂತಿದ್ದಾರೆ. ನಾನು ನಮ್ಮವ್ರು ಕೇಳಿದ್ರೆ ಅವ್ರಿಗೆ ಎಷ್ಟು ಮಕ್ಕಳು ಅಂತಾರೆ, ಹಿಂಗಂದ್ರು. ಮತ್ತೇನು ಕೆಲಸ ಮಾಡೋದಿಲ್ಲ ಅಂತಾರಲ್ಲ. ಸೊ ಅಂತ ಹೋರಾಟಗಾರ, ಜನಪರವಾದಂತ ವಿಷಯಗಳಿಟ್ಟು ನೋಡ್. ಇಲ್ಲಿ ಬಂದ್ಮೇಲೆ ನಮ್ಮ ಮಂಜು 1,000 ಜನನ ಅವರು ಬೀದಿ, ಊರು, ಮೊಹಲ್ಲ, ಸಮುದಾಯ ಎಲ್ಲರೂ ಹೇಳಿದ್ರು, ನನಗೆ ತಲೆ ಕೆಟ್ಟೋಗ್ಬಿಡ್ತು ಅಂತ ಹೇಳಿದ್ರು. ಮಂಜುಗೆ ನಿದ್ರೆ ಬರದಿರೋದೇ ನಿಮ್ಮಿಂದ.
ನಮ್ಮ ಕಾರ್ಯಕರ್ತರು ಅಲ್ಲಿ ಏನ್ ಕಷ್ಟ ಪಡ್ತಾರೋ, ನಾನು ಅಲ್ಲಿ ಅಕಸ್ಮಾತ್ ಸೋತೋಗ್ಬಿಟ್ಟೆ, ಯಾರು ಕೇಸ್ ಮಾಡ್ತಾರೋ, ನಮ್ ಕೆಲಸ ಆಗ್ತಾ ಇಲ್ಲ. ಇವ್ರು ಸೋತು ಸುಮ್ಮನಿರ್ದೇನೆ ಆ ಮರುದೂರು ಏತ ನೀರಾವರಿ ಕ್ಯಾಬಿನ್ ಒಳಕ್ ಹೋಗಕ್ಕೂ ಬಿಡ್ತಾ ಇಲ್ಲ ನನಗೂ ಸಿಎಂಗೂ. 89 ಕೋಟಿ 49 ಕೆರೆ ತುಂಬಿಸ್ಬೇಕು. ನಾನು ಅಡ್ಡ ನಿಲ್ಸ್ಕೊಂಡ್ಬಿಟ್ಟಿದ್ದೇನೆ, ಅರ್ಜೆಂಟ್ ಕ್ಯಾಬಿನೆಟ್ ಹೋಗ್ಬೇಕು, ಬಿಡ್ತಾನೆ ಇಲ್ಲ ಗಿರಾಕಿ. ಅಲ್ಲ, ಏನ್ ನೀ ಸೋತೋಗಿದ್ದೀಯ, ಸ್ವಲ್ಪ ರೆಸ್ಟ್ ಎಲ್ಲ ತಗೊಳಪ್ಪ ಅಂದ್ರೆ, ಹೆಂಗ್ ಸರ್ ನಂಬಿರೋ ಜನನ ಕೈ ಬಿಟ್ಬಿಡೋದು? ನಾನು ಇರೋ ತನಕ ನನ್ನ ಕ್ಷೇತ್ರಕ್ಕೆ, ನಮ್ಮ ಜನತೆಗೆ ಹೋರಾಟ ಮಾಡಿ ನನ್ನ ಜೀವನ ಸಾರ್ಥಕ ಮಾಡ್ಬೇಕು ಅಂತೇಳಿ 89 ಕೋಟಿ ರೂಪಾಯಿ ಮರುದೂರು ಏತ ನೀರಾವರಿ 49 ಕೆರೆ ತುಂಬಿಸಕ್ಕೆ ಮಂಜೂರು ಮಾಡ್ದ. ಆಮೇಲೆ ಎಲ್ಲಾ ರಸ್ತೆಗಳಿಗೂ ಸಮುದಾಯ ಭವನ ಬೇಕು ಅಂತ ಇಟ್ಕೊತಾನೆ ಬಂದು. ನನಗೂ ಸಿಎಂಗೆ ಇವ್ನು ಬರ್ತಿದ್ದೇನೆ ಅಂದ್ರೆ ಸೈಡಲ್ಲಿ ಹೊಂಟಾಗ ಅನ್ನಂಗಾಗುತ್ತೆ. ಹಿಡ್ಕೊಂಡ್ಬಿಟ್ರೆ ಬಿಡೋದೇ ಇಲ್ಲ ಗಿರಾಕಿ. ಅವ್ರಿಗೆ ಇದಾಗ್ಬೇಕು, ನಮ್ಗೆ ಇವನ್ ಮೇಲೆ ಕೇಸ್ ಆಯ್ತು, ನಮ್ ಕಾರ್ಯಕರ್ತರು ಹಂಗಾಗ್ತಾ ಇದಾರೆ, ಕಷ್ಟ ಪಡ್ತಾ ಇದಾರೆ. ಇಷ್ಟೊಂದು ಅಟ್ಯಾಚ್ಮೆಂಟ್ ಇಟ್ಟಿರ್ತಕ್ಕಂಥ ಒಬ್ಬ ಲೀಡರ್ ನಾನು ನೋಡ್ಲೇ ಇಲ್ಲ.